ಅಯ್ಯೋ ಏನು ಬಿಸಿಲು, ಇಷ್ಟೊಂದು ತಾರಿ ಬಿಸಿಲಲ್ಲಪ್ಪ, ಎಲ್ಲಿಗೂ ಹೋಗಕ್ಕೆ ಹಾಕಿಲ್ಲ ಮನೆಯಿಂದ ಆಚೆಗೆ ಅಂತ ಹಾಕತ್ತೆ. ಯಾರು ಯಾರು ಬಾಗಿಲು ತಟ್ಟಂಗೈತಲ್ಲ, ಯಾರು? ಅಯ್ಯೋ ಮಗಳೇ ಯಶೋದ, ಬವ್ವ ಬಂದ ಈಗ. ಬಾ ಬವ್ವ, ಕುಂತ್ಕೋ ಬವ್ವ. ಹ್ಞೂ ಬಂದೆ. ಇದ್ಯಾಕೆ ಮಗಳೇ, ಇದ್ಯಾಕೆ ಇದ್ಯಾಕವ, ಇದ್ಯಾಕೆ ಮಗ ಗಂಟ ಕಂಡಿದೆ? ಏನಾಯ್ತವ? ಬವ್ವ ಈ ಕಡೆ ಕುಂತ್ಕೋ. ಅಯ್ಯೋ ಕುಂತ್ಕೊಳ್ಳೋದು ಗಿಂತ್ಕೊಳ್ಳೋದು ಏನೂ ಇಲ್ಲ ಕಂತೆ, ಏನೋ ಹೇಳ್ಬೇಕಿತ್ತು ಅದಕ್ಕೆ ಬಂದೆ ಕಂತೆ. ಹೋಯ್ತೀನಿ ಹೇಳ್ಬಿಟ್ಟು. ಅಲ್ಲ ಕಣ್ ಮಗ, ಈ ಬಿಸಿಲಲ್ಲಿ ಈಗ ಬಂದಿದ್ದಿ, ಕುಂತ್ಕೊ ಒಂದ್ಗಳಿಗೆ. ಇದು ಯಾಕೆ ಹಿಂಗಾಡಿ, ಬಾ ಕುಂತ್ಕೋ ಬಾ. ಏನಾದ್ರು ಊಟ ಗಿಟ ಮಾಡ್ಕೊಂಡು ಮಜ್ಜಿಗೆ ಗಿಜ್ಜಿಗೆ ಕುಡಿವೆ, ಕುಂತ್ಕೊ ಮಗಳೇ. ಅವ ನಂಗೇನು ಬೇಡಕಂತೆ, ನಾನು ಹೋಯ್ತೀನಿ. ಎಲ್ಲಿ ಅಣ್ಣನ ಅದಕ್ಕೇನಿಲ್ವಾ? ಅದು ಒಂದು ವಿಷಯ ಹೇಳ್ಬೇಕಿತ್ತು ಅದಕ್ಕೆ ಬಂದಕಂತೆ, ಹೇಳ್ಬಿಟ್ಟು ಹೋಯ್ತೀನಿ. ನಾ ಇಲ್ಲಿ ಕುತ್ಕೊಂಡು ನನ್ನ ಕೆಲವು ಉಪಚಾರ ಮಾಡಿಸ್ಕೊಳಕ್ ಬಂದಿಲ್ಲ ಕತೆ. ಅದು ಯಾಕೆ ಮಗ ಹಂಗಾಡಿ? ಅಯ್ಯೋ ಲೇ ಸುಮ್ಮನಿರು, ಆಗದ ಆಗೋಯ್ತು ಈಗ, ಹಿಂಗೆ ಆಡಿದ್ರೆ ಸರಿಯವಾ? ಹಾಂ ಬುಡಿಗ ಅದೆಲ್ಲನವೇ ಬಂದಿದ್ಯಲ್ಲ ಬವ್ವ, ಇದು ಯಾಕೆ ಹಿಂಗಾಡಿ? ಓ ಯಶೋದ ಬಂದವ, ಬಾ ಬಾ ಕುತ್ಕೋ. ಅದಕ್ಕೆ ಹಂಗೆ ನಿಂತಿದಿ? ಹ್ಞೂ ಬಂದಾಗಲಿ ಬಾಗ್ಲ ನಿಂತವಳೆ ಬವ್ವ, ಇಲ್ಲಿ ಕಡೆ ಕುಂತ್ಕೊಂಡ್ರು ಕುಂತ್ಕೋತಾ ಇಲ್ಲ. ಅಯ್ಯೋ ಕಣ ಹಾಕು. ಬಾ ಯಶೋದ ಈ ಕಡೆ ಕುತ್ಕೋ, ಮಜ್ಜಿಗೆ ತಗೋಬತ್ತೀನಿ ಕುಡಿವೆ, ಅಡುಗೆ ಮಾಡ್ತಾ ಇದೀನಿ, ಊಟ ಮಾಡ್ಕೊಂಡು ಹೋಗ್ವೆ, ಬಾ ಕುತ್ಕೋ. ಇಲ್ಲ ಇಲ್ಲ, ನಂಗೇನು ಬೇಡಕಂತೆ. ಅಣ್ಣ ಅಪ್ಪನೇ ಎಲ್ಲೋದ್ರು? ಇದು ಅವಿನಾಶ್ಗೆ ಒಂದು ಮದುವೆ ಫಿಕ್ಸ್ ಆಗೈತೆ, ಎಂಗೇಜ್ಮೆಂಟ್ ಮಾಡ್ತಾ ಇದೀವಿ, ನಾಡಿದ್ದೆ ಭಾನುವಾರನೇ ಎಂಗೇಜ್ಮೆಂಟು, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹೌದಾ? ಎಲ್ಲವಾ ಎಲ್ಲಿದ್ದು ಹುಡುಗಿ? ಅಯ್ಯೋ ಹೇಳಿಲ್ವಲ್ಲ ನೀನು ಎಂಗೇಜ್ಮೆಂಟ್ ಆಗಂಟವ? ಹೋಗಿದ್ರೆ ಎಲ್ಲ ನೋಡ್ಕೊ ಬಂದಿದ್ದೀರಾ? ಹುಡುಗಿ ಹುಡುಗ ಎಲ್ಲ ಒಪ್ಕೊಂಡವ್ರಾ? ಯಾವ ಕಡೆದು ಹುಡುಗಿ? ಹುಡುಗಿ ಮನೆಯೆಲ್ಲ ಚೆನ್ನಾಗವ್ರ? ಏನು ಕತೆ? ಬವ್ವ ಕುಂತ್ಕೊ ಮಾತಾಡದ. ಹ್ಞೂ ಎಲ್ಲ ಒಪ್ಕೊಂಡವ್ರೆ, ಚೆನ್ನಾಗವ್ರೆ. ಅವ್ರ ಕಡೆ ಹುಡುಗಿ ಕಡೆ ನಮಗಿಂತ ಚೆನ್ನಾಗವ್ರೆ, ಅವ್ರಿಗೂ ಬೇಕಾದಷ್ಟು ಆಸ್ತಿ ಅಂತಸ್ತೆಲ್ಲ ಅದೇ ಈಗ, ಎಲ್ಲ ಚೆನ್ನಾಗಿ ಮಾಡ್ಕೊಂಡವ್ರೆ. ಹುಡುಗಿನೂ ಚೆನ್ನಾಗದೆ. ನಿಮ್ಮ ಮಗಳು ನಿಮ್ಮ ಮೊಮ್ಮಗಳಲ್ಲ ನವ್ಯ, ಅವಳಿಗಿಂತ ಚೆನ್ನಾಗವಳೆ, ಅವಳಿಗಿಂತ ಚೆನ್ನಾಗಿ ಓದವಳೆ, ಅವಳಿಗಿಂತ ಒಳ್ಳೆ ಕೆಲಸದಲ್ಲವಳೆ, ಎಲ್ಲ ಚೆನ್ನಾಗದೆ. ಅಂತ ಹುಡುಗಿ ಸಿಗ್ಬೇಕು ಅಂತ ಇತ್ತು ಬಿಡು, ಒಳ್ಳೇದೇ ಸಿಕ್ಕೈತೆ ಕತೆ. ಯಾಕೆ ಇಷ್ಟದಂಗೆ ಮಾತಾಡ್ತೀಯಾ? ನಮ್ಗೇನೋ ಒಳ್ಳೆ ಸಿಗ್ಬಾರ್ದು ಅಂತ ನಾವೇ ಆಸೆ ಪಡ್ತೀವಾ ಹೇಳು? ನಮಗೂ ಖುಷಿನೇ ಅಲ್ವಾ ಒಳ್ಳೆ ಹುಡುಗಿ ಸಿಕ್ಕಿದ್ರೆ, ಚೆನ್ನಾಗಿದ್ರೆ ನಮಗೂ ಖುಷಿನೇ ಅಲ್ವಾ? ಒಳ್ಳೇದಾಯ್ತು ಬಾ, ಬಾ ಕುತ್ಕೋ ಬಾ. ಅಯ್ಯೋ ಅದೇನು ಖುಷಿಯೋ ಏನೋ ಕಾಣೆ, ಒಟ್ಟು ನಮಗಂತೂ ಖುಷಿ ಆಗೈತೆ. ಎಂಗೇಜ್ಮೆಂಟ್ ಅಲ್ವಾ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಅಣ್ಣನ ಅಪ್ಪನೇ ಇಲ್ವಾ? ನಿಮ್ಮ ಅಣ್ಣ ಇಲ್ಲ ನಾವು ಕೆಲ್ಸಕ್ಕೆ ಹೋಗೋಣ, ನಿಮ್ಮ ಅಪ್ಪ ಇಲ್ಲೆಲ್ಲ ಇತ್ತಿರು ಕರಿತೀನಿ. ರೇ ರೇ ಬನ್ನಿ ರೇ, ಯಶೋದ ಬಂದವಳೆ. ಓ ಬಂದವ, ಬಾ ಮಗಳೇ, ನೀನು ಚೆನ್ನಾಗಿದ್ಯಾ? ನಿನ್ ಗಂಡ ಅತ್ತೆ ಮಾವೆಲ್ಲ ಚೆನ್ನಾಗಿದ್ದಾರಾ? ಅವಿನಾಶ್ ಹುಷಾರಾಗಿದ್ದಾನೀಗ? ಹ್ಞೂ ಚೆನ್ನಾಗವ್ರೆ, ಹುಷಾರಾಗವನೇ ಅವನಿಗೇನು, ಚೆನ್ನಾಗೇ ಅವನೀಗ. ಅಯ್ಯೋ ಇದಕ್ಕೆ ಅತ್ತೆ ಸೊಸೆರು ಹೆಂಗೆ ಮಕ್ ಮಕ ನೋಡ್ಕೊಂಡು ನಿಂತಿದ್ದೀರಿ? ಹಾ ವೆಣ್ಣನ್ ಕೂರ್ಸ್ಬಿಟ್ಟು ಏನಾರ ಮಜ್ಜಿಗೆ ಗಿಜ್ಜಿಗೆ ಕೊಡ್ದಾನೆ ಅಡ್ಗೆ ಮಾಡಿದ್ದೀರಣೆ, ಇದಕ್ಕೆ ಹಿಂಗೆ ನಿಲ್ಸ್ಕೊಂಡು ನಿಂತಿದ್ದೀರಿ? ಅಯ್ಯೋ ನಾವು ಆಗ್ಲಿಂದ ಬಾ ಕೂತ್ಕೋ, ಮಜ್ಜಿಗೆ ತತ್ತೀನಿ ಕುಡಿವೆ, ಅಡ್ಗೆ ಮಾಡಿದ್ದೀನಿ ಊಟ ಮಾಡ್ಬಾ ಅಂತ ಕರಿತಾ ಇದೀನಿ ಕಣ್ಮಾವ, ಅವಳೇ ಬರ್ತಾ ಇಲ್ಲ. ಮನ್ಸಲ್ಲಿ ಬೇಜಾರು ಮಾಡ್ಕೊಂಡು ಅವತ್ತು ಅಂದಿದ್ನೆ ಮನ್ಸಲ್ಲಿ ಇಟ್ಕೊಂಡು ಹಂಗೆ ನಿಂತವಳೆ, ಸರಿಯಾಗಿ ಮಾತು ಆಡ್ತಾ ಇಲ್ಲ ಕಣ್ಮಾವ. ಯಾಕ ಬಯಸೋದಾ? ಏ ಯಾಕದಾಯ್ತದೆ, ಹೋಗೋದು ಹೋಯ್ತದೆ ಹಂಗಂತ ಹಿಂಗೆಲ್ಲ ಮಾಡ್ಕೊಂಡು ನಿಂತ್ಕೊಂಡ್ರಾಯ್ತದ? ಹಾ ಬಿಟ್ಬಿಡ್ಬೇಕು. ಈಗ ನಿನ್ನ ಮಗನ್ ಹುಷಾರಿಲ್ದಾಗ ನಿಮ್ಮ ಅವ್ವನವೇ ನಿಮ್ಮ ಅಣ್ಣನ ಬಂದಲ್ಲೇ ಇತ್ತಿಲ್ವಾ ಹೇಳು? ಮೂರ್ನಾಲ್ಕು ದಿನ ಅಲ್ಲೇ ಇದ್ದು ಡಿಸ್ಚಾರ್ಜ್ ಆಗಂಟ ಡಿಸ್ಚಾರ್ಜ್ ಆದ್ಮೇಲೆ ಬಂದು ಮನೆಗೆ ಬಿಟ್ಬಿಟ್ಟು ಬಂದವ್ರೆ. ಹಾ ಅವರು ಹಂಗೆ ಮಾಡಿದ್ರೆ ಆಯ್ತಾ ಹೇಳು? ಅವೆಲ್ಲ ಮರ್ತು ಬಿಡ್ಬೇಕು, ಆಗೋದು ಹೋಗೋದು ಹೋಯ್ತದೆ. ನೀನು ಅದನ್ನೇ ಮನ್ಸಲ್ಲಿ ಮಾಡಿಕೊಂಡ್ರೆ ಹೆಂಗವ? ಇದು ನಿಮ್ಮ ಅಪ್ಪನ ಮನೆ ಕಣವ. ಓ ನಿನ್ನ ಮನೆ, ನೀನು ಹಿಂಗೆಲ್ಲ ಇದು ಮಾಡ್ಕೊಬಾರ್ದು, ಬಾ ಕುಂತ್ಕೊ ಬಾ. ಹ್ಞೂ ಅಪ್ಪನ ಮನೆ ಬಿಡಪ್ಪ, ಓಸಿಯ ಅಪ್ಪನ ಮನೆ. ಹಾ ಓಸಿ ಮಾತಾಡಿದ್ರ ನೀವು ಅವತ್ತು? ಹಾ ಬಾಯಿಗೆ ಬಂದಂಗೆ ಮಾತಾಡಿ ನನ್ನ ಮನೆಯಿಂದ ಆಚೆಗೆ ಹೋಗಿ ಮಾಡಿದ್ರಿ. ಆಚೆಗೆ ಹೋಗೋನಾಗ್ಲೂ ಬವ್ವ ಅದು ಇದು ಅಂತ ಒಂದು ಮಾತು ಕರೀದಿಲ್ಲ ನೀವು? ಅಷ್ಟು ಬಾಯಿಗೆ ಬಂದಂಗೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಅಷ್ಟು ಮಾತಾಡಿದ್ರಿ.
ಆಗ ನಾನು ಈ ಮನೆ ಮಗಳು, ಈ ಮನೆಯವಳು ಅಂತ ನಿಮ್ಗೆ ಗೊತ್ತಿತ್ತಿಲ್ವಾ? ಅವತ್ತು ಗೊತ್ತಿತ್ತಿಲ್ವಾ ಹೇಳು? ಹಾಂ, ಅವತ್ತೆಲ್ಲ ಒಂದೊಂದು ಮಾತಾಡಿದ್ರಲ್ಲ, ಅವತ್ತು ಗೊತ್ತಿತ್ತಿಲ್ವಾ? ಎಷ್ಟು ನೋವು ಮಾಡ್ಕೊಂಡು ನಾನು ಕಣ್ಣೀರು ಹಾಕೊಂಡು ಹೋದ್ನಲ್ಲ ಈ ಮನೆಯಿಂದ, ಆಗ ಗೊತ್ತಾಗ್ಲಿಲ್ವಾ ನಿಮಗೆ? ಆಗ ಗೊತ್ತಾಗ್ಲಿಲ್ವಪ್ಪ ನಾನು ನಿನ್ನ ಮಗಳು, ಈ ಮನೆ ಮಗಳು ಅಂತ? ಇವತ್ತು ನಿನಗೆ ಎಲ್ಲ ಗೊತ್ತಾಯ್ತದೆ ಅಲ್ವಾ? ಅವತ್ತು ಗೊತ್ತಿತ್ತಿಲ್ಲ ಅಂತ ಅಲ್ಲ ಕಣೇಶದ, ಅವತ್ತಿನ ಪರಿಸ್ಥಿತಿ ಹಂಗಿತ್ತು, ಏನು ಮಾಡಕ್ಕದು ಹೇಳು? ಅವತ್ತಿನ ಪರಿಸ್ಥಿತಿ ಹಂಗಿತ್ತು ಕಣವ, ಅದಕ್ಕೆ ಏನೋ ಒಂದು ಮಾತಾಡ್ಬಿಟ್ಟು ಬಿಡು, ಆಯ್ತು ಸಂಸ್ಬಿಡು ಹೋಲಿ, ಬುಟ್ಟಾಕ್ಬಿಡು ಈಗ ಬಾ ಮಗಳೇ. ಏನೋ ಸಮಾಚಾರ? ಅಯ್ಯೋ ಬುಟ್ಟಾಕಿನ ಕಂದ್ಬಿಡು, ಅದು ಹಿಡ್ಕೊಂಡು ಏನು ಮಾಡೋಣ? ಅವತ್ತು ಬುಟ್ಟಾಕಿದ್ಕೆ ಇವತ್ತು ನಮಗೆ ಒಂದು ಒಳ್ಳೆ ಕಡೆ ಸಂಬಂಧ ಬಂದಿದೆ. ಹಾಂ, ನನ್ನ ಮಗನಿಗೆ ಒಳ್ಳೆ ಹೆಣ್ಣು ಸಿಕ್ಕೈತೆ. ಹಾಂ, ಅಪ್ಸರೆ ಅಪ್ಸರೆ ಇದ್ದಂಗೆ ಅವಳೆ ನನ್ನ ಸೊಸೆ. ಹಾಂ, ಅದನ್ನೇ ಎಂಗೇಜ್ಮೆಂಟು ಬರೋ ಭಾನುವಾರ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಎಂಗೇಜ್ಮೆಂಟು? ಓ, ಈ ಭಾನುವಾರಲೇ? ಓ, ಮದುವೆ ಹತ್ರನೇ ಮಾಡ್ತೀರಿ ಅಂದರೆ? ಎಲ್ಲ ಹುಡುಗಿ ಎಲ್ಲಿ ಯಾರ ಕಡೆ ಇರ್ತಂತೆ? ಯಾರು ನೋಡ್ತಾರೋ? ಒಳ್ಳೆ ಕಡೆ ಆದರೆ ಒಳ್ಳೇದಾಯ್ತು ಬಿಡು. ನಮ್ಮ ಅತ್ತೆ ಮಾವ ನೋಡಿರೋದು ಒಳ್ಳೆ ಕಡೆನೇ ನೋಡವ್ರೆ. ಅವರು ಎಲ್ಲ ಚೆನ್ನಾಗವ್ರೆ, ಹುಡುಗಿನೂ ಚೆನ್ನಾಗಿ ಚೆನ್ನಾಗೈತೆ. ನಾನು ನಮ್ಮ ಅಪ್ಪನ ಮನೆ ನಮ್ಮ ಅಪ್ಪನ ಮನೆ ಅಂತ ವಾಲಾಡ್ದೆ, ಅವ್ರ ಮಾತು ಕೇಳಲಿಲ್ಲ. ಅದಕ್ಕೆ ಕ್ಯಾಕ ಸುಗದ್ ಕಳ್ಸಿದ್ರಲ್ಲ, ಅದಕ್ಕೆ ಬುಟ್ಟ ಕೊಟ್ಟೆ ನಾನು. ಈಗ ಅವರೇ ಒಳ್ಳೆ ಕಡೆ ನೋಡವ್ರೆ. ಅವತ್ತೇ ಅವ್ರ ಮಾತು ಕೇಳಿದ್ರೆ ಅವತ್ತು ನಿಮ್ಮ ಕೈಲೆಲ್ಲ ಒಂದೊಂದು ಮಾತು ಅನ್ಸ್ಕೊಂಡು ಹೊತ್ಕೊಂಡು ಹೋಗೋ ಪರಿಸ್ಥಿತಿ ಬರ್ತಿಲ್ಲ ನನಗೆ. ನಾನೇ ಕೇಳಿಲ್ಲ. ಸುಮ್ಮನೆ ರಸದತೆಗೆ. ಅಯ್ಯೋ, ಅದನ್ನೇ ಏನು ಹಿಂಗೆ ಸಾಚಿ ನೀನು, ಏನು ಹಿಂಗೆ ಸಾಚಿ ನಿನಗೆ ಏನು ಮಾಡ್ದನವಂತದ? ಅಯ್ಯೋ ಅಲ್ಲ ಕನಿಸದ, ನಾವು ಹೇಳೋ ಒಳ್ಳೆ ಮಾತಲ್ಲೇ ಮಾಡ್ಕೊಡಕ್ಕಿಲ್ಲ ಅಂತ ನೀನು ಅದನ್ನ ಹಿಂಗೆಲ್ಲ ಅನ್ಕೊಂಡು ಇದು ಮಾಡ್ತಿದ್ದಿಲ್ಲ, ಸರಿಯವಾ? ಹಾಂ ಸರಿಯಾ, ಈಗ ಒಂದು ಒಳ್ಳೆ ಕಡೆ ಸಿಕ್ಕಿಲ್ವಾ ಬಿಡು, ಅದನ್ನಾರೇ ಒಂದು ನೆನ್ಸ್ಕೊಂಡು ಇದನ್ನ ಮರ್ತ್ಬಿಡು ಕಣೇಶದ. ಯಾಕೆ ಹಿಂಗಾಡಿ? ಮರ್ತ್ಬಿಡ್ತೀನಿ ಕಣ್ ಬಾವ, ಮರ್ತ್ಬಿಡ್ತೀನಿ. ನಿಮ್ಮನ್ನು ಎಲ್ಲರನ್ನೂ ಮರ್ತ್ಬಿಡ್ಬೇಕು ಒಟ್ಟಿಗೆ, ಅದನ್ನು ಆ ವಿಷಯನೂ ನಿಮ್ಮನ್ನು ಮರ್ತ್ಬಿಡ್ಬೇಕು ಅನ್ಕೊಂಡೆ. ಏನು ಮಾಡಿ ಏನು ಮಾಡಿ ಹೇಳು? ನನ್ನ ಮಗನವೇ ನನ್ನ ಗಂಡನೂ ನನ್ನ ಮಾತು ಕೇಳೋದಿಲ್ಲ. ನಾನು ಹಂಗೂ ಹೇಳ್ದೆ, ನಾನು ಹೋಗೋಕ್ಕಿಲ್ಲ ಹೇಳಕ್ಕೆ, ಫೋನ್ ಗೀನ್ ಮಾಡಿಬೇಕಾರೆ ಅಂತ. ಓ ಒಪ್ಪಿಲ್ಲ ಅವನು ಅವಿನಾಶ. ಹೋಗಿ ಹೇಳ್ಬಿಟ್ಟು ಬರೋಗು, ಅವನ್ನೆಲ್ಲ ಕರ್ಬಿಟ್ಟು ಬರೋಗು, ಹೋಗು ಹೋಗು ಅಂತ ಹಿಂಸೆ ಮಾಡ್ದೆ. ಅದಕ್ಕೆ ಬಂದೆ. ಯಶೋದ, ಇದು ಯಾಕೆ ಹಿಂಗಾಡಿ ಯಶೋದ? ಅಯ್ಯೋ ಬಿಡು ಯಶೋದ, ಆಯಿತು ತಪ್ಪಾಯ್ತು ಬಿಡು. ನಾವು ಅವತ್ತು ನಿನ್ಗೆ ಹಂಗೆಲ್ಲ ಮಾತಾಡಬಾರ್ದಿತ್ತು ಬಿಡು, ಆಯಿತು. ಅದನ್ನೇ ಹಿಂಗೆ ಮನ್ಸಲ್ಲಿ ಇಟ್ಕೊಂಡು ಹಿಂಗೆ ಸಾಧಿಸಂಥದ್ದು ಮರ್ತ್ಬಿಡು ಅಂಥದ್ದು ಏನು? ಹಾಂ ಏನಿದೆ ಹೇಳು? ತವ್ರ ಮನೇನ ಬಿಟ್ಬಿಟ್ಟು ನೀನು ಮರ್ತ್ಬಿಡು ಅಂತ ಹೇಳಕತ್ತದ? ನೀನು ಈ ಮನೆ ಮಗಳು ಬರಬೇಕು, ಹೋಗ್ಬೇಕು, ನಾವು ಬರಬೇಕು, ನೀವು ಬರಬೇಕು. ಹಾಂ ಏನೋ ಆಗ್ಲಿಲ್ಲ ಸಂಬಂಧ ಬಿಡು, ಬಿಟ್ಟಾಕು. ಈಗ ನಿನ್ಗೆ ಒಳ್ಳೆ ಕಡೆ ಸಂಬಂಧ ಸಿಕ್ಕಿಲ್ವಾ? ಆದ್ರೆ ಖುಷಿ ಪಡು ಯಶೋದ, ಹಿಂಗೆ ಬೇಜಾರು ಮಾಡ್ಕೋಬೇಡ. ಅಯ್ಯೋ ಖುಷಿ ಪಡ್ತೀನಿ ಕಂದ್ಬಿಡಿ, ಖುಷಿನೇ ಕಂದ್ಬಿಡಿ ನನಗೆ, ಖುಷಿನೇ ಖುಷಿ ಖುಷಿಯ ನನಗೆ. ಹಾಂ ನೀವು ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಮ್ಮನ ಮನೆಯವರು, ನಿಮ್ಮ ತಮ್ಮದಿರು ಎಲ್ಲ ಜೊತೆ ಎಲ್ಲ ಚೆನ್ನಾಗಿದ್ದೀರಲ್ಲ, ಅವರೆಲ್ಲ ನಿಮ್ಗೆ ಕರ್ತಾರೆ, ಭಾವನಿಸ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ. ಏನೋ ತಮ್ಮ ಅಕ್ಕ ಅಕ್ಕ ಅಂತ ಸಾಯ್ತಾನೆ ನಿಮ್ಮ ತಮ್ಮ ಎಲ್ಲ ಮಾಡ್ತಾರಲ್ಲ, ನಿಮ್ಗೆ ಏನು ಖುಷಿ ನಿಮಗೆ? ಹಾಂ ನನ್ನ ಕಷ್ಟ ನಿಮ್ಗೆ ಹೆಂಗೆ ಅರ್ಥ ಆಗಬೇಕು? ಹಾಂ ನನ್ನ ಕಷ್ಟ ನಿಮ್ಗೆ ಹೆಂಗೆ ಅರ್ಥ ಆಗಬೇಕು? ಹಾಂ ನಿಮಗೂ ನನ್ನ ಪರಿಸ್ಥಿತಿ ಬಂದಿದ್ರೆ ಗೊತ್ತಾಯ್ತಿತ್ತು. ಹಾಂ ನಿಮ್ಮ ಮನೆಯವರೇ ನಿಮಗೆ, ನಿಮ್ಮ ಅಪ್ಪನ ಮನೆಯವರೇ ನಿಮಗೆ ಬಾಯಿ ಬಂದಂಗೆ ಮಾತಾಡಿ ಮನೆಯಿಂದ ಆಚೆ ಕಳಿಸ್ತಿದ್ದಾಗ ಗೊತ್ತಾಗೋದು. ಅಂತ ಪರಿಸ್ಥಿತಿ ನಿಮ್ಗೆ ಬಂದಿಲ್ವಲ್ಲ? ಹಾಂ ಅದಕ್ಕೆ ನೀವು ಅದಕ್ಕೆ ಅದೇನು ಇದೇನು ಅಂತ ಸಣ್ಣದಾಗಿ ಮಾತಾಡ್ತೀರಿ. ಹಾಂ ಅದು ಅನ್ಭವಿಸ್ತೋಳು ನಾನಲ್ವಾ, ನನ್ನ ಕಷ್ಟ ನಿಮ್ಗೆ ಹೆಂಗೆ ಅರ್ಥದ ಹೇಳಿ? ಅಯ್ಯೋ ಎಷ್ಟೊತ್ತು ಸುಮ್ಮನಿರು ಆಯ್ತು. ಅಯ್ಯೋ ಅದೇನು ಅನ್ಬಾರ್ದು ಅಂದಿದ್ದಾವ ನಾವು ನಿಮಗೆ? ಏನು ಅನ್ಬಾರ್ದು ಅಂದಿದ್ದಾವ ಹಂಗಾರೆ? ಹಾಂ ಅಂತ ಮಾತು ಏನು ಮಾತಾಡಿದ್ದೀವಿ ನಿಮಗೆ? ಹಾಂ ನೀನು ಯೋಚನೆ ಮಾಡ್ಕೊ ಬರ್ಬೇಕಿತ್ತು ಮಾತಾಡೋಣ ಮೊದಲೇ. ಹಾಂ ನಿನ್ನ ನೀನು ನಿನ್ನ ಯೋಚನೆ ಬಿಟ್ಟು ನಿನ್ನ ಇದು ಮನಸ್ಥಿತಿ ಬಿಟ್ಬಿಟ್ಟು ನೀನು ಮಾತಾಡಿದೆ, ಅದಕ್ಕೆ ನಾವು ಏನೋ ಒಂದು ಮಾತು ಅಂದಿದ್ದೀವಿ. ನೀನು ಮಾತಾಡ್ದೆ ಏನು ಸುಮ್ಮನೆ ನಿಂತಿದ್ದ ನೀನು? ನೀನು ಸುಮ್ಮನೆ ನಿಂತಿದ್ದ ಹೇಳು? ನೀನು ಮಾತಾಡದೆ ನಾವು ಮಾತಾಡ್ತೀವಿ. ಅದಕ್ಕೆ ನೀನು ನಮ್ಮ ಅಪ್ಪನ ಮನೆಯವ್ರನ್ನೆಲ್ಲ ನೀ ಯಾಕೆ ಹೇಳ್ದಿ? ಅವ್ರನ್ನೆಲ್ಲ ಏನು ಮಾಡಿದಾರೆ ನಿನಗೆ? ಏ ರಾಣಿ ಸುಮ್ಮನೆ ಇದಕ್ಕೆ ಇದಕ್ಕೆ ಹಿಂಗೆ ಮಾತಾಡ್ತಿದ್ದಿ ನೀನು? ಹಾಂ ಮೊದಲೇ ಅವಳು ಬೇಜಾರು ಮಾಡ್ಕೊಂಡು ಬಂದು ಹಂಗೆ ನಿಂತವಳೆ. ಹಾಂ ಅವಳಿಗೆ ನೀನು ಏನು ಹಿಂಗೆ ಮಾತಾಡೋದು ನೀನು? ಏನು ಹಿಂಗೆ ಮಾತಾಡೋದು ನೀನು? ಏನು ಇನ್ನೂ ಇಷ್ಟಕ್ಕೂ ಬರಬಾರ್ದು ಅಂತ ಹಂಗೆ ಆಸೆ ಇಟ್ಕೊಂಡಿದ್ಯಾ ಏನು ನೀನು? ಹಾಂ ನನ್ನ ಮಗಳು ಹಿಂಗೂ ಬರಬಾರ್ದು, ಇನ್ನೂ ಯಾಕಾರ ಬಂದಿದ್ದಳು ಅನ್ನೋ ಹತ್ರ ಮಾತಾಡ್ತಿದ್ಯಲ್ಲ ನೀನು? ಹಾಂ ಇನ್ನು ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು?
ನಾನೇನ್ ಮಾಡ್ದಂತೆ? ನಾನೇನ್ ಮಾಡ್ದೆ? ನಾನು ಚೆನ್ನಾಗಿ ಮಾತಾಡ್ಸ್ತಾ ಇದ್ದೀನಿ ತಾನೆ ಅವಾಗಲಿಂದ. ಬಾವ ಬಾವ ಕುತ್ಕಬಾ, ಅಡುಗೆ ಮಾಡಿದ್ದೀನಿ ಊಟ ಮಾಡ್ಬಾ, ಮಜ್ಜಿಗೆ ಕುಡಿ ಬಾ ಅಂತ ಅವಾಗಲಿಂದ ಮಾತಾಡ್ಸ್ತಾ ಇಲ್ವಾ ನಾನು? ಹಾ, ಇವಳು ನಮ್ಮ ಅಪ್ಪನ ಮನೆಯಲ್ಲಿ ಯಾಕೆ ಮಾತಾಡ್ಬೇಕು? ನಮ್ಮ ಅಪ್ಪನ ಮನೆಯಲ್ಲಿ ಯಾಕೆ ಮಾತಾಡ್ಬೇಕು ಇವಳು? ಹಾ, ಅವತ್ತಿನ ಪರಿಸ್ಥಿತಿ ಹಂಗಿತ್ತು, ಮಾತಾಡೋರೆ ಏನ್ ಮಾಡಕ್ಕದು ನಂಗಂತ? ಅದನ್ನೇ ಇವಳು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡೋದಾಗಿದ್ರೆ ನಾವೆಲ್ಲ ಇವಳು ಮನೆಗೆ ಹೋಗಿ ಅವಳ ಮಗನ ನೋಡ್ಕೊಂಡ್ ಬರ್ತಿಲ್ವ ಹಂಗಾರೆ? ಹಾ, ನಾವು ಹಂಗೆ ದ್ವೇಷ ಮಾಡ್ಕೊಂಡು ಕಾಯ್ಕೊಂಡು ಕೂತಿದ್ವಾ ಹೇಳಿ? ನೀವೆಲ್ಲ ಹೋಗಿ ಇರ್ತಿಲ್ವಾ? ನನ್ನ ಗಂಡ ಹೋಗಿ ಮೂರ್ನಾಲ್ಕು ದಿನ ಹಾಸ್ಪಿಟಲ್ ಇದ್ದಿ ಡಿಸ್ಚಾರ್ಜ್ ಮಾಡಿ ಮನೆಗೆ ಬಿಟ್ಬಿಟ್ಟು ಬರ್ಲಿಲ್ವಾ? ಹಾ, ನಾವು ಇವಳಂಗೆ ಆಡ್ತಾ ಇದೀವತ್ತೆ, ಇವಳಂಗೆ ಆಡ್ತಾ ಇದೀವಾ? ಇವಳು ಯಾಕೆ ಹಿಂಗೆ ಮಾತಾಡ್ಬೇಕು? ಸರಿ, ಇವಳು ಮಾತಾಡ್ತಿರೋದು, ನೀವು ಮತ್ತೆ ನನಗೆ ಬೈತಾ ಇದ್ದೀರಲ್ಲ. ರಾಣಿ ಸುಮ್ಮನಿರಿ, ಆಯ್ತು. ಏ ಸುಮ್ಮನಿರ್ಲ. ಅಯ್ಯೋ ಆಗೋದಿಲ್ಲ ಕಣಪ್ಪ ಇವ್ರು ಕಳೆದು. ಸುಮ್ಮನಿರ್ಲ ನೀನು ರಾಣಿ, ಸುಮ್ಮನಿರವ ನೀನು. ಅಯ್ಯೋ ಸುಮ್ಮನಿರಿ, ಸುಮ್ಮನಿರವ, ಸುಮ್ಮನಿರಿ. ನನಗೋಸ್ಕರ ನೀವೇ ಜಗಳ ಆಡಿರಿ. ನಾನು ಬಂದಿದ್ದ ಕೆಲಸ ಮುಗಿತಲ್ಲ, ಭಾನುವಾರ ಎಂಗೇಜ್ಮೆಂಟ್ ಐತೆ, ಬಂದ್ಬಿಡಿ. ಅಣ್ಣಂಗೆ ಹೇಳ್ಬಿಡಿ. ಹೋಯ್ತೀನಿ ನಾನು, ನನಗೆ ಬೇಕಾದಷ್ಟು ಕೆಲಸ ಇದೆ ಮನೇಲಿ. ಅತ್ತೆ ಮಾವನ ಇಲ್ಲೇ ಅವರೇ, ಅವ್ರಿಗೂ ಟೈಮ್ ಟೈಮ್ ಎಲ್ಲ ಮಾಡ್ಕೊಡ್ಬೇಕು. ಹೋಯ್ತೀನಿ ನಾನು. ಕೆಲಸ ಭಾನುವಾರನೇ ಇರೋದು, ಎಲ್ಲ ರೆಡಿ ಮಾಡ್ಕೋಬೇಕು. ಬಂದ್ಬಿಡಿ ಆಯ್ತು. ಅಪ್ಪ ಅಣ್ಣಂಗೆ ಹೇಳ್ಬಿಡಿ, ಎಲ್ಲ ಬನ್ನಿ. ಸರಿ, ಹೋಯ್ತೀನಿ ನಾನು. ಸರಿ ಕಣಮ್ಮ, ಆಯ್ತು. ನೀನು ಯಾಕೋ ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ. ಹಾಂ, ಹಿಂಗೆ ಬಂದು ಹಿಂಗೆ ನಿಂತ್ಕೊಂಡು ಬಾಗಲ್ ನಿಂತ್ಕೊಂಡು ಹೇಳ್ಬಿಟ್ಟು ಹೋಯ್ತಿದ್ದಿಲ್ಲ ಸರಿಯಾ? ಹಾಂ, ನೀನು ಹಿಂಗೆ ಹೇಳ್ಬಿಟ್ಟೋದ್ರೆ ನಾವು ಹೆಂಗ ಬರೋದು? ನಾವು ಹೆಂಗೆ ಬರೋದು? ನನ್ನ ಮಗಳು ಹೇಳೋಳೆ ಮನೆಗೆ ಬಂದು ಏನೋ ಖುಷಿ ಬೇಡವಾ ನಮಗೆ? ಹಾಂ, ನೀನು ಒಂದು ನಿಮಿಷ ಕುಂತ್ಕೊಳ್ತಾನೆ, ಏನು ತಿಂದೆ ಉಣ್ದಾನೆ, ಹಿಂಗೆ ಬಾಗಲ್ ನಿಂತ್ಕೊಂಡು ಬನ್ನಿ ಅಂದ್ಬಿಟ್ಟು ಯಾರಿಗೋ ಹೇಳಂಗೆ ಹೋಯ್ತಿದ್ಯಲ್ಲ, ಹೆಂಗೆ ಬರೋದು ನಾವು ಮತ್ತೆ? ಅಪ್ಪ ನಂಗೆ ಇಲ್ಲಿ ಕುಂತ್ಕೊಂಡು ಉಣ್ಕೊಂಡು ತಿನ್ಕೊಂಡು ಕುಂತ್ಕೊಳ್ಳೋಕೆ ಟೈಮ್ ಇಲ್ಲ ಕಣಪ್ಪ. ಮನೇಲಿ ಬೇಕಾದಷ್ಟು ಕೆಲಸ ಅವೆ, ವಯಸ್ಸಾಗಿರೋರೆ ಮನೇಲಿ ಯಾರಿಗೂ ಮಾಡ್ಕೊಡ್ಬೇಕು ಕತೆ, ಏನೂ ಇಲ್ಲ ಕಣಪ್ಪ. ಆಯ್ತು ಬಿಡು, ಅದೆಲ್ಲ ಬಿಟ್ಟಾಕಿ ಈಗ. ಸರಿ ಬನ್ನಿ ಎಂಗೇಜ್ಮೆಂಟ್ಗೆ, ಪರ್ಮಲೆ ಬಂದ್ಬಿಡಪ್ಪ. ಬಾ, ಅದಕ್ಕೆ ಅಣ್ಣನ ಕರ್ಕೊಂಡು ಬನ್ನಿ ಆಯ್ತು. ಈಗ ಅದೆಲ್ಲ ಬಿಡಿ. ನನ್ನ ಮಗ ಮೇಲೆ ಬೇಜಾರು ಮಾಡ್ಕೋತಾನೆ, ನೀವೆಲ್ಲ ಬಂದಿಲ್ಲ ಅಂದರೆ ನನ್ನ ಮೇಲೆ ಇರೋ ಕೋಪಕ್ಕೆ ನೀವು ಬರ್ದೇ ಹೋಗ್ಬಿಟ್ಟಿರಿ. ಆಮೇಲೆ ಅವಿನಾಶ ಬೇಜಾರು ಮಾಡ್ಕೋತಾನೆ, ಅವನೇ ಹಿಂಸೆ ಮಾಡ್ಕೊಳ್ತಿರೋದು ನಿಮ್ಗೆ ಕರ್ಕೊ ಬನ್ನಿ ಅಂತ. ಹಾಂ, ಬೇಜಾರು ಮಾಡ್ಕೋಬೇಡಿ, ಆಯಿತು ಬಂದ್ಬಿಡಿ ಅಲ್ವಾ. ಅಪ್ಪ ಬರ್ತೀನಿ ಕಣಪ್ಪ, ನಂಗೆ ಕೆಲಸ ಐತೆ ಕಣಪ್ಪ. ಸರಿ ಬಿಡವ, ಆಯ್ತು ಹೋಗ್ಬಿಟ್ ಬಾ. ಅಯ್ಯೋ ನನ್ನ ಮಗಳು ಮನೆಗೆ ಬಂದ್ಬಿಟ್ಟು ಒಂದು ಒಂದು ದೊಡ್ಡ ನೀರನ್ನು ಕುಡಿದಂಗೆ ಹೋಯ್ತಾಳಲ್ಲಪ್ಪ. ಅಯ್ಯೋ ದೇವ್ರೇ. ಲೇ ಲೇ ಸುಮ್ಮನಿರು, ಅವಳೇನು ನೀರು ಕುಡಿಬೇಡ ಊಟ ಮಾಡಬೇಡ ಅಂತ ಹೇಳಿದ್ವ ನಾವು? ಅವಳಂಗೆ ಹೋದ್ರೆ ನಾವೇನು ಮಾಡಕತ್ತದು? ಹೋಗಿ ಅದೇನು ಮಗ ನೋಡೋಗಿ ಏನು ಮಾಡೋದು, ಹೋಗ್ಬಿಟ್ಟು ಬರಕೈತದೆ. ಹಟ್ ಮಾರಿ ಹಟ್ ಮಾರಿ ಅವಳು, ನಿನ್ನ ನಿನ್ನ ಮಗಳಲ್ವಾ, ಎಷ್ಟಾದ್ರೂ ಬರೀ ನಿನ್ನ ಬುದ್ಧಿನೇ ಕಲ್ತಿರೋದು. ಇನ್ನೇನು ಮಾಡೋಕ್ಕಾಗ್ತದೆ ಹೋಗು. ಅಯ್ಯೋ ದೇವ್ರೇ, ಏನು ಮಾಡೋದು, ಇವಳು ಹಿಂಗೆ ಮಾಡ್ತಾವಳಲ್ಲ. ಹಾಂ, ಇವಳು ಹೆಂಗೆ ಸಮಾಧಾನ ಮಾಡೋದು ಕಾರಣ ಕಣಪ್ಪ.